ಹಾಯ್ ಗೆಳೆಯರೇ, ಇದು ನನ್ನ ಓದುಗೊಬ್ಬರ ಕತೆ. ಓದಿ ಅಭಿಪ್ರಾಯಗಳನ್ನು ತಿಳಿಸಿ ಹಾಗೂ ಯಾರಾದರೂ ತಮ್ಮ ಕತೆಯನ್ನು ತಿಳಿಸಲು ಇಚ್ಛಿಸಿದರೆ ಮೇಲ್ ಮಾಡಿ ತಿಳಿಸ. ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಮೊದಲ ಪ್ರಯತ್ನ. ಎಲ್ಲರೂ ಓದಿ ಅನಿಸಿಕೆಗಳನ್ನು ತಿಳಿಸಿ ಹೇಗಿದೆ ಎಂದು. ಇದು ನನ್ನ ಜೀವನದಲ್ಲಿ ನಡೆದ ನಿಜವಾದ ಘಟನೆ, ಅದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಹೆಸರು ಅಜಿತ, ಇಪ್ಪತ್ನಾಲ್ಕು ವರ್ಷ, ಬಿಎ ಪದವಿ ಮುಗಿಸಿದ್ದೇನೆ. ಮತ್ತೆ ಮುಂದೆ ಓದುವುದಕ್ಕೆ ಇಷ್ಟ ಇಲ್ಲದ ಕಾರಣ ನಮ್ಮದೇ ಆದ ಆಫೀಸ್ ಅಂದ್ರೆ ಟ್ರಾವೆಲ್ ಏಜೆನ್ಸಿನಲ್ಲಿ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದೆ. ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂದ್ರೆ ನಾವು ನಾಲ್ಕು ಜನ ಮನೆಯಲ್ಲಿರೋದು. ಅದು ಯಾರ್ ಯಾರು ಅಂದರೆ ನಾನು, ಅಮ್ಮ ಪಾರ್ವತಿ ನಲವತ್ಮೂರು ವರ್ಷ, ಮೂವತ್ತಾರು ಮೈನಸ್ ಮೂವತ್ತು ಮೈನಸ್ ಮೂವತ್ನಾಲ್ಕು, ನೋಡೋಕು ಸೂಪರ್ ಆಗಿದ್ದಾಳೆ. ಅಪ್ಪ ಕೃಷ್ಣಪ್ಪ ಐವತ್ತು ವರ್ಷ, ಇನ್ನು ಅಕ್ಕ ದಿವ್ಯಾ ಇಪ್ಪತ್ತಾರು ವರ್ಷ, ಮೂವತ್ತೆರಡು ಮೈನಸ್ ಮೂವತ್ತು ಮೈನಸ್ ಮೂವತ್ತೆರಡು. ಸೊ ಸದಕ್ಕೆ ನಾವು ನಾಲ್ಕು ಜನ ಮನೆಯಲ್ಲಿ ಇದ್ದಿದ್ದು. ಕತೆಗೆ ಬರೋಣ. ಅಮ್ಮ ಬಗ್ಗೆ ಹೇಳ್ಬೇಕು ಅಂದ್ರೆ ಅವಳು ಕೂಡ ಸೂಪರ್ ಆಗಿದ್ಲು. ಅಪ್ ಯಾವಾಗ್ಲೂ ಕೆಲಸ ಅಂತ ಬಿಸಿ ಏರುವವರು ಜೊತೆಗೆ ಅಮ್ಮ ಕೂಡ ನಮ್ ಆಫೀಸ್ನಲ್ಲಿ ಅಪ್ಪನ ಜೊತೆ ಹೊರ್ತಿದ್ಲು. ಹೀಗೆ ನಮ್ಮ ಜೀವನ ನಡೀತಾ ಇತ್ತು. ಸೊ ಇನ್ನು ದಿವ್ಯಾ ಬಗ್ಗೆ ಹೇಳ್ಬೇಕು ಅಂದ್ರೆ ಬೇರ್ಯಾರು ಅಲ್ಲ, ನನ್ನ ಅಕ್ಕ. ಅವಳ ಅಂತ ಆದ್ರೆ ನಾನು ಅವಳನ ಪ್ರೀತಿಯಿಂದ ಅಂತ ಕರಿತಿದ್ದೆ. ಅಂತೂ ಸೂಪರ್ ಅಂಡ್ ಕಟ್ಟುಮಸ್ತಾದ ಹುಡುಗಿ. ನಂಗೂ ಅವಳಿಗೂ ಎರಡು ವರುಷದ ಅಂತರ ಅಷ್ಟೇ. ಅವಳು ಕೂಡ ಎರಡು ವರ್ಷದ ಪದವಿ ಓದ್ತಾ ಇದ್ಲು. ನಾವು ಇದ್ದಿದ್ದು ಹಳ್ಳಿಯಿಂದ ಹೊರಗೆ, ಅಂದ್ರೆ ನಮ್ಮ ಜಮೀನಲ್ಲಿ ಮನೆ ಮಾಡ್ಕೊಂಡಿದ್ವಿ. ಅದಲ್ದೆ ನಮ್ದು ಒಂಟಿ ಮನೆ ಕೂಡ. ಮತ್ತೆ ಅಪ್ಪ ಅಮ್ಮ ಕೆಲಸಕ್ಕೆ ಹೋಗತಿದ್ರು. ಇನ್ನು ನಾನು ಯಾವಾಗ ಬೇಕೋ ಅವಾಗ ಹೋಗ್ತಿದ್ದೆ. ಮನೆಯಲ್ಲಿ ನಾನು ಮತ್ತೆ ಅಕ್ಕ. ಹೇಳ್ಬೇಕು ಅಂದ್ರೆ ನಾನು ಮತ್ತೆ ಜಯ ತುಂಬಾ ಕ್ಲೋಸ್ ಆಗಿದ್ವಿ. ಎಷ್ಟು ಕ್ಲೋಸ್ ಅಂದ್ರೆ ಹಗ್ ಮಾಡೋ ಅಷ್ಟು. ಸೊ ಹಾಗೆ ಕೂಡ ನನ್ನ ಜೊತೆ ಏನು ಮುಚ್ಚಿಡತಲಿಲ್ಲ, ಎಲ್ಲಾನು ಶೇರ್ ಮಾಡ್ಕೊಳ್ತಿದ್ಲು. ಮತ್ತೆ ನಾವು ಒಂದೇ ರೂಮ್ನಲ್ಲೇ ಮುಂಚೆಯಿಂದನೂ ಮಲಗತಿದ್ವಿ. ಅಂಡ್ ನಾವು ಅವಾಗ ಅವಾಗ ಶಾಪಿಂಗ್ ಅಂತ ಹೊರಗಡೆ ಹೋಗತಿದ್ವಿ ಅಂಡ್ ಫಿಲ್ಮ್ಗೆ ಕೂಡ ಹೋಗತಿದ್ವಿ. ಇದು ಅಮ್ಮನಿಗೂ ಗೊತ್ತಿತ್ತು. ಆಮ್ ನಮ್ಮನ್ನು ತುಂಬಾ ಫ್ರೀ ಬಿಟ್ಟಿದ್ಲು. ಸೊ ನಾವು ಕೂಡ ಹಾಗೆ ಚೆನ್ನಾಗಿ ಲೈಫ್ನ ಎಂಜಾಯ್ ಮಾಡ್ತಾ ಇದ್ವಿ. ನನಗೆ ಮನೆಯಲ್ಲಿ ಫ್ರೀ ಟೈಮ್ನಲ್ಲಿ ವಿಡಿಯೋಸ್ ನೋಡೋದು ಮತ್ತೆ ಕತೆಗಳನ್ನು ಓದುವುದು ನಂಗೆ ಅಭ್ಯಾಸ ಇತ್ತು. ಅದ್ರಲ್ಲೂ ನಂಗೆ ಕೆಸ್ಟ್ ಅಂದ್ರೆ ತುಂಬಾ ಇಷ್ಟ ಇತ್ತು. ಸೊ ನಾನು ಯಾವಾಗಲೂ ಅದನ್ನೇ ನೋಡ್ತಿದ್ದೆ. ನಂಗೆ ಅಕ್ಕ ಅಂದ್ರೆ ಮುಂಚೆಯಿಂದನೂ ಇಷ್ಟ ಇತ್ತು. ಆದ್ರೆ ಮುಂಚೆ ಆಗಿದ್ದ ಇಷ್ಟನ್ನ ಬೇರೆ ನಾನು ಅವಳನ್ನ ಮಾಡ್ಬೇಕು ಅಂತಾನೆ ಇಷ್ಟಪಟ್ಟಿದ್ದೆ. ಹೀಗೆ ಒಂದು ದಿನ ನಾನು ಮನೆಯಲ್ಲೇ ಇದ್ದೆ, ಅಪ್ಪ ಅಮ್ಮ ಇರ್ಲಿಲ್ಲ, ನಾನು ಮತ್ತೆ ಅಕ್ಕ ಅಷ್ಟೇ ಇದ್ದಿದ್ದು. ಸೊ ಅವತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದೆ. ಹಾಗೆ ಸಂಜೆ ಆಗಿದ್ದು ಗಿತ್ತೆಯಾಗಲಿಲ್ಲ. ಅಮ್ಮ ಅಪ್ಪ ಬಂದ್ರು, ನಾವು ಟಿವಿ ನೋಡ್ತಿದ್ವಿ. ಅಷ್ಟ್ರಲ್ಲಿ ಅಮ್ಮ ಬಂದು ಲೋ ರೆಡಿಯಾಗಿ ನಮ್ ಫ್ರೆಂಡ್ ಮಗಳದು ಇವತ್ತು ಮದುವೆ ರಿಸೆಪ್ಷನ್ ಇದೆ, ಹೋಗ್ಬೇಕು ಅಂತಿದ್ಲು.
ಅಮ್ಮ ನಾನು ಬರೋದಿಲ್ಲಮ್ಮ, ಸೋರಿ ನೀನ್ ಹೋಗು ಅಂತ ಹೇಳಿದೆ. ಅಮ್ಮ ಅಕ್ಕನು ಕರೆದಳು. ಆದ್ರೆ ಅಕ್ಕಂಗೂ ಹೋಗೋ ಮೂಡ್ ಇರನಿಲ್ಲ ಅನ್ಸುತ್ತೆ. ಅವಳು ನಾನು ಬರೋದಿಲ್ಲ ನೀವು ಹೋಗಿ ಬನ್ನಿ ಅಂತ ಹೇಳ್ತಿದ್ಲು. ಆಮೇಲೆ ಅಪ್ಪ ಅಮ್ಮ ಇಬ್ಬರು ಸರಿ ಮನೆ ಕಡೆ ಹುಷಾರು ನಾವು ಹೋಗಿಡ ಬರ್ತೀವಿ ಅಂತ ಹೋದ್ರು. ನಾನು ಮತ್ತೆ ಜೆ ಇಬ್ಬರೇ ಮನೇಲಿದ್ದಿದ್ದು. ಸೊ ರಾತ್ರಿ ಆಯ್ತು. ಸೊ ಊಟ ಮಾಡೋಕೆ ಕೂತು ಇಬ್ರು ಊಟ ಮುಗಿಸಿದ್ವಿ. ಹಾಗೆ ಊಟ ಮುಗಿಸಿ ಹಾಗೆ ಟಿವಿ ನೋಡ್ತಿದ್ವಿ. ಟಿವಿ ನೋಡಿ ಬೋರ್ ಆಯ್ತು. ಸೊ ನಾನು ಎದ್ದು ಬಂದು ರೂಮ್ ಸೇರಿಕೊಂಡೆ. ಅಕ್ಕ ಹಾಗೆ ಟಿವಿ ನೋಡ್ತಾ ಇದ್ಲು. ನಾನು ರೂಮ್ ನಲ್ಲಿ ನನ್ನ ನಲ್ಲಿ ವಿಡಿಯೋಸ್ ಹಾಕೊಂಡು ಕಿವಿಗೆ ಇಯರ್ ಫೋನ್ ಹಾಕೊಂಡು ವಿಡಿಯೋಸ್ ನೋಡ್ತಿದ್ದೆ. ಅದು ಒಂದ್ ವಿಡಿಯೋನಲ್ಲಿ ಅಂದ್ರೆ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿದು. ನಾನು ಹಾಗೆ ಹಾಕೊಂಡು ನೋಡತ ಎಂಜಾಯ್ ಮಾಡ್ತಿದ್ದೆ. ಒಂದ್ ಮೂವತ್ತು ನಿಮಿಷ ಹಾಗೆ ವಿಡಿಯೋಸ್ ಹಾಕೊಂಡು ನೋಡ್ ತಿದ್ದೆ. ಅಷ್ಟ್ರಲ್ಲಿ ಅಕ್ಕ ಅವಳ ಫೋನ್ ಎಡ್ಕೊಂಡು ಅವಳು ರೂಮ್ಗೆ ಬಂದು ಅವಳ ನನ್ನ ಪಕ್ಕ ಬೆಡ್ ಮೇಲ್ ಬಂದು ಮಲ್ಗಿದ್ಲು. ನಾನು ಅವಳ ಬಂದ ತಕ್ಷಣ ನನ್ನ ಫೋನ್ನ ಲಾಕ್ ಮಾಡ್ಕೊಂಡು ಅವಳನ್ನೇ ನೋಡ್ತಿದ್ದೆ. ಅವಳು ಯಾಕೋ ಏನ್ ಆಯ್ತು ಅಂದ್ಲು. ನಾನು ಏನ್ ಡಿಯರ್ ಅಂದೆ. ಸರಿ ಅಂತ ಅವಳು ಅವಳ ಫೋನ್ನಲ್ಲಿ ಏನೋ ನೋಡ್ತಾ ಅವಳ ಪಾಡಿಗೆ ಅವಳು ಮಲ್ಗಿದ್ಲು. ನಾನು ಹಾಗೆ ಸೆಲ್ಫ್ ದೂರ ಸರಿದು ಸೌಂಡ್ ಕಡಿಮೆ ಕೊಟ್ಟು ಮತ್ತೆ ನೋಡೋಕೆ ಶುರು ಮಾಡ್ದೆ. ಅವಳು ಅವಳ ಪಾಡಿಗೆ ಅವಳ ಫೋನ್ ನೋಡ್ತಾ ಮಲ್ಗಿದ್ಲು. ನಾನು ಹ ವಿಡಿಯೋ ನೋಡ್ತಿದ್ರೆ ನಂಗೆ ಹ ವಿಡಿಯೋದಲ್ಲಿ ಇರೋದು ನಾನು ಮತ್ತೆ ಅಕ್ಕನೇನೋ ಅನ್ನೋ ತರ ಆಗ್ತಿತ್ತು. ಮತ್ತೆ ಎಗ್ ಆದ್ರೂ ಮಾಡಿ ಅಕ್ಕ ಈ ತರ ಮಾಡ್ಬೇಕಲ್ಲ ಅನಂತ ಮನಸ್ಸಿನಲ್ಲಿ ಲೆಕ್ಕ ಆಗ್ತಾ ಯೋಚನೆ ಮಾಡ್ತಿದ್ದೆ. ಆಸರಲ್ಲಿ ಅಕ್ಕ ಲೋ ಪುನಿ ಅಂತ ಕೂಗಿದ್ಲು. ನಾನು ಅವಳನ್ನ ಹಾಗೆ ತಿನ್ನೋ ತರ ನೋಡ್ತಿದ್ದೆ. ಏನಂದೆ, ಲೋ ಟೈಮ್ ಒಂಬತ್ತು ಗಂಟೆ ಆಯ್ತು ಕಣೋ, ಅಮ್ಮ ಅಪ್ಪ ಬರ್ನಿಲ್ವಲ್ಲ ಫೋನ್ ಮಾಡೋ ಅಂತಿದ್ಲು. ನಾನು ಸರಿ ಅಂತ ಅಮ್ಮಗೆ ಫೋನ್ ಮಾಡಿದೆ. ಅಮ್ಮ ಫೋನ್ ತೆಗೆದ್ಲು. ನಾನು ಹೇಳೋ ಅಮ್ಮ ಎಲ್ಲಿದೀಯಾ ಅಮ್ಮ, ಟೈಮ್ ಎಷ್ಟು ಅನ್ಕೊಂಡೆ, ಒಂಬತ್ತು ಗಂಟೆ ಆಯ್ತು ಬರಲ್ವಾ ಅಂತ ಕೇಳಿದೆ. ಅಮ್ ಹ ಬರ್ಂಟಿನೋ ಇರೋ ನಿಮ್ಮ ಅಪ್ಪ ಕತೆ. ಅಯ್ಯೋ ನಾನು ಏನ್ ಆಯ್ತ್ ಅಮ್ಮ, ಏನ್ ಮಾಡಿದ್ರು ಅಪ್ಪ ಅಂದೆ. ಅಮ್ಮ ಅಯ್ಯೋ ನಿಮ್ ಅಪ್ಪ ಅವರು ಫ್ರೆಂಡ್ಸ್ ಎಲ್ ಕುಡಿತಾ ಕುಟ್ಟಿದಾರ್ ಕಣೋ, ಅವರಿಂದನೇ ಲೇಟ್ ಅಂದ್ಲು. ನಾನು ಸರಿ ಆಯ್ತು ಹುಷಾರು ಅಂತ ಫೋನ್ ಕಟ್ ಮಾಡಿದೆ. ವಿದ್ಯಾಗೂ ಅದನ್ನ ಹೇಳಿದೆ. ಸರಿ ಅಂತ ಸುಮ್ನಾದ್ಲು. ಲೋ ಏನ್ ಮಾಡ್ತಿಡಿಯೋ ಅಂತ ಅವಳ ಫೋನ್ ಚಾರ್ಜ್ ಅಕ್ಕಿ ನನ್ನ ಫೋನ್ ಕಿತ್ಕೊಂಡ್ಲು. ನಾನು ವಿಡಿಯೋಸ್ ನೋಡ್ತಿದ್ರಿಂದ ಅದ್ರಲ್ಲಿ ಪ್ಲೇ ಆಗ್ತಿತ್ತು. ನಾನು ಫೋನ್ ಮಾಡ್ಬೇಕಾದ್ರಿಂದ ಹಾಗೆ ಅದನ್ನು ಸ್ಟಾಪ್ ಮಾಡಿ ಮಾಡಿದೆ. ಅಕ್ಕ ನನ್ನ ಫೋನ್ ತೆಗೆದು ಪಟ್ಟಂತ ಲಾಕ್ ಓಪನ್ ಮಾಡಿಬಿಟ್ಲು. ಅದ್ರಲ್ಲಿ ವಿಡಿಯೋಸ್ ಪ್ಲೇ ಆಗ್ತಿತ್ತು. ನನಗೆ ಸಡನ್ ಆಗಿ ನೆನಪಿಗೆ ಬಂತು, ಹೇ ಇರೇ ಅಂತ ಹೋಗಿ ಗಬಕ್ ಅಂತ ಫೋನ್ ಕಿತ್ಕೊಂಡು ಅದನ್ನ ಕೋಸ್ ಮಾಡಿದೆ. ಅಕ್ಕ ಯಾಕೋ ಅಂದ್ಲು. ನಾನು ಏನಿಲ್ಲ ತಗೋ ಅಂತ ಕೊಟ್ಟೆ. ಕೊಟ್ಟು ನಾನು ಬಾತ್ರೂಮ್ ಹೋಗಿ ಹುಯ್ದು ಬಂದೆ. ಅಷ್ಟ್ರಲ್ಲಿ ಅಕ್ಕ ಯೂಟ್ಯೂಬ್ನಲ್ಲಿ ವಿಡಿಯೋಸ್ ನೋಡ್ತಿದ್ಲು. ನಾನು ಹಾಗೆ ಅವಳ ಪಕ್ಕ ಏನ್ ಮಾಡ್ತಿದ್ಯಾ ವಿದ್ಯಾ ಅಂತ ಮಲ್ಕೊಂಡೆ. ಹಾಗೆ ಅಕ್ಕ ಲೋ ಬೋರ್ ಆಗ್ತಿದೆ ಕಣೋ ಅಂತಿದ್ಲು. ನಾನು ಹೌದ ಏನ್ ಮಾಡ್ಬೇಕು ನಿನ್ ಬೋರ್ ಹೋಗಸಿಕೆ ಅಂತ ಅವಳನ್ನ ನೋಡ್ತಾ ಡಬ್ಬಲ್ ಮೀನಿಂಗ್ ನಲ್ಲಿ ಕೇಳೋ ತರ ಕೇಳ್ದೆ. ಅವಳಗ್ಲೇ ಏನು ಗೊತ್ತಾಗಲಿಲ್ಲ. ಆಗ ಅಕ್ಕ ಹ ಏನ್ ಮಾಡ್ತೀಯಪ್ಪ ಅಂತ ಇದ್ಲು. ಅವಾಗ ನಾನು ನನ್ನ ಮನಸ್ಸಿನಲ್ಲಿ ಏನ್ ಮಾಡ್ತೀನ ಒಂದ್ ಚಾನ್ಸ್ ಕೊಟ್ಟು ನೋಡೇ ನಿನ್ ಹರಿದು ಹಾಕಿ ಸುಖ ನೋಡ್ತೀನಿ ಅಂತ ಅವಳನ್ನ ನೋಡ್ತಾನೆ ಅನ್ಕೊಳ್ತಿದ್ದೆ.
ಅಕ್ಕ ಹೇ ಏನ್ ಹಾಗ್ ನೋಡ್ತಿದೀಯಾ ಅಂತ ಇದ್ಲು. ನಾನು ಏನಿಲ್ಲ ಬಿಡು ಅಕ್ಕ, ಫೋನ್ ಕೊಡು ಇಲ್ಲಿ, ನೀನ್ ಬೇಜಾರ್ನ ಹೋಗಿಸ್ತೀನಿ ಅಂತ ಇಸ್ಕೊಂಡು ಯು ಟ್ಯೂಬ್ನಲ್ಲಿ ಒಂದು ರೊಮ್ಯಾನ್ಸ್ ಫಿಲ್ಮ್ ಹಾಕಿದೆ. ಬ ಅಕ್ಕ ಈ ಮೂವಿ ನೋಡೋಣ ಅಂತ ಇಬ್ರು ಫಿಲ್ಮ್ನ ನೋಡ್ತಿದ್ದೇವಿ. ಫಿಲ್ಮ್ನ ಒಂದ್ಕಲ್ ಭಾಗ ನೋಡಿದ್ವೇನೋ ಅಷ್ಟ್ರಲ್ಲಿ ಅಮ್ಮ ಕಾಲ್ ಮಾಡಿಬಿಟ್ಲು. ಹಗರ್ ಕಲ್ ಪಿಕ್ ಮಾಡಿ ಸ್ಪೀಕರ್ ಅಪ್ ಮಾಡಿದೆ. ಹೆಲ್ ಅಮ್ಮ ಅಂತ ಆ ಕಡೆಯಿಂದ ಅಮ್ಮ, ಲೋ ಪುನಿ ನಿಮ್ ಅಪ್ಪ ಫುಲ್ ಕುಡಿದಿದ್ದಾರೆ ಕಣೋ, ಇವತ್ತು ನಾವು ಬರಲ್ಲ, ಇಲ್ಲೇ ರೂಮ್ನಲ್ಲೇ ಸ್ಟೇ ಮಾಡ್ತೀವಿ, ನೀವು ಹುಷಾರ್ ಆಗಿ ಮಲ್ಕೊಲಿ ಅಂತ ಹೇಳಿದ್ಲು. ನಾನು ಸರಿ ಅಂತ ಹೇಳಿ ಕಲ್ ಕಟ್ ಮಾಡಿದೆ. ಹಾಗೆ ಕಲ್ ಭಾಗ ಏನು ಇರನಿಲ್ಲ, ಇನ್ನು ಮುಕಲ್ ಭಾಗ ಅಂಟ್ ಮಾಡೋ ಸಿನ್ಗಳೇ. ಹಾಗೆ ನಾನು ಹ ಫಿಲ್ಮ್ನ ಮಾತ್ರ ಅಕ್ಕಿ ನೋಡ್ತಿದ್ವಿ. ಅಕ್ಕನನ್ನು ಇಂಟ್ರೆಸ್ಟ್ ಆಗಿ ನೋಡ್ತಿದ್ಲು. ನಾನು ಅಕ್ಕ ತಗೋ ಫೋನ್ ಇಟ್ಕೋ ಅಂತ ಕೊಟ್ಟೆ. ಅಕ್ಕ ಹಿಡಿದು ನೋಡ್ತಿದ್ಲು. ನಾನು ಹಾಗೆ ರೂಮ್ ಇಂದ ಹೊರಬಂದು ಡೋರ್ ಎಲ್ಲ ಲಾಕ್ ಮಾಡಿ ವಿಂಡೋ ಎಲ್ಲ ಲಾಕ್ ಮಾಡಿ ರೂಮ್ಗೆ ಬಂದು ಸೇರಿಕೊಂಡೆ. ಅಕ್ಕ ಆ ಟೈಮ್ನಲ್ಲಿ ರೋಮ್ಯಾನ್ಸ್ ಸಿನ್ ನೋಡ್ತಿದ್ಲು. ನಾನು ಹಾಗೆ ಬಂದು ಬೆಡ್ ಶೀಟ್ ಹೊಡ್ಕೊಂಡು ಮಲ್ಕೊಂಡ್ವಿ. ಅಕ್ಕಂಗೂ ಹೊದ್ದಿಸಿದೆ. ಅಕ್ಕ ಅದನ್ನ ನೋಡ್ತಿದ್ಲು, ನಾನು ಅವಳನ್ನೇ ನೋಡ್ತಿದ್ದೆ. ಹಾಗೆ ಇವತ್ತು ಹೇಗೂ ಮನೆಯಲ್ಲಿ ಯಾರೂ ಇಲ್ಲ, ಹಾಗೆ ಟ್ರೈ ಮಾಡೋಣ ಅಂತ ಅನ್ಕೊಳ್ತಿದ್ದೆ. ಹಾಗೆ ನನ್ನ ಕೈನ ಅವಳ ತೊಡೆ ಮೇಲ್ ಇಟ್ಟೆ. ಅವಳು ಫಿಲ್ಮ್ ನೋಡ್ದ್ರಿಂದ ಏನು ಗೊತ್ತಾಗ್ತಿರ್ಲಿಲ್ಲ. ಸೊ ಹಾಗೆ ನಿಧಾನವಾಗಿ ತೊಡೆನ ಸವರ್ತಿದ್ದೆ. ಅವಳು ಹಾಗೆ ಮಲ್ಗಿದ್ಲು. ಹಾಗೆ ಸೊಂಟಕ್ಕೂ ಕೈ ಹಾಕಿದೆ. ಅವಳು ಮಾಡಿದ್ಲು. ನಾನು ಹಾಗೆ ಅಕ್ಕ ಕಕ್ಕ ಹಫ್ ಅಂತ ಅವಳ ಪಕ್ಕ ಇನ್ನೂ ಹತ್ತಿರವಾದೆ. ಅವಳು ಹಾಗೆ ನನ್ನ ನೋಡ್ತಿದ್ಲು. ನಾನು ಅವಳನ ಹಾಗೆ ನೋಡ್ತಾ ಅವಳ ಸೊಂಟನ ಜೋರಾಗಿ ಅದುಮುತ್ತಿದ್ದೆ. ಅವಳು ಸುಮ್ನೆ ಮಲ್ಗಿದ್ಲು. ಹಾಗೆ ನಾನು ಹಾಗೆ ನೇರವಾಗಿ ಇವಾಗ ಅವಳ ಕೆನ್ನೆಗೆ ಜೋರಾಗಿ ಮುತ್ತು ಕೊಟ್ಟೆ. ಅವಳು ಅವಾಗ ಫೋನ್ನ ಪಕ್ಕಕ್ಕೆ ಇಟ್ಟು ನನ್ನೇ ನೋಡ್ತಿದ್ಲು. ನೋಡ್ತಾ ಹೇ ಏನ್ ಮಾಡ್ತಿದೀಯಾ ಅಂತ ಇದ್ಲು. ನಾನು ನಾನು ಅಕ್ಕ I love you ಕಣೆ, ಪ್ಲೀಸ್ ಕೋಪರೇಟ್ ಮಾಡು ಪ್ಲೀಸ್, ನನ್ನ ಕೈನಲ್ಲಿ ಆಗ್ತಿಲ್ಲ ನಿನ್ನ ನೋಡಿ ಅಂತ ಅವಳ ಮೇಲೆ ಬಂದು ಕಿಸ್ ಮಾಡ್ತಿದ್ದೆ. ಅಕ್ಕ ಅಕ್ಕ ಲೋ ಪುನಿ ಬೇಡಕನು, ಇದು ತಪ್ಪು, ನಾವು ಎದು ಮಾಡೋ ಆಗಿಲ್ಲ ಅಂತ ನನ್ನ ದೂರ ತಳ್ಳುತ್ತಿಡ್ಲು. ನಾನು ಅಕ್ಕ ಏನ್ ಆಗಲ್ಲ ಬಿಡಕ್ಕ ಪ್ಲೀಸ್, ಇದ್ಯಾಲ್ಲ ಕಾಮನ್ ಕಣೆ ಪ್ಲೀಸ್ ಅಂತ ಫುಲ್ ಬೆಡ್ ಶೀಟ್ ತೆಗೆದು ಅವಳ ತುಟಿಗೆ ತುಟಿ ಸೇರಿಸಿ ಲಿಪ್ ಕಿಸ್ ಮಾಡೋಕೆ ಶುರು ಮಾಡಿದೆ. ಲೋಚ ಕೋಚ ಲೋಚ ಲೋಚ ಅಂತ ಮಾಡ್ತಿದ್ದೆ. ಅಕ್ಕ ಅಂತ ಬೇಡ ಹಾ ಅಂತಿದ್ಲು. ನಾನು ನಾನು ಯಾವುದಕ್ಕೂ ಲೆಕ್ಕಿಸದೆ ಅವಳನ್ನ ಕಿಸ್ ಮಾಡ್ತಾ ತುಟಿ ಕಚ್ಚುತ್ತಿದ್ದೆ. ಹಾಗೆ ಅವಳ ಹಣ್ಣನ್ನು ಒಂದು ಕೈನಿಂದ ಪ್ರೆಸ್ ಮಾಡ್ತಿದ್ದೆ ಬಟ್ಟೆ ಮೇಲೆನೆ. ಅವಳು ಮೊದಲಿಗೆ ಬೇಡ ಅಂತಿದ್ಲು. ಆಮೇಲೆ ಅವಳು ನನಗೆ ತಕ್ಕ ಹಾಗೆ ಸಪೋರ್ಟ್ ಮಾಡ್ತಾ ಕಿಸ್ ಮಾಡ್ತಿದ್ಲು. ನಾನು ಹಾಗೆ ಹಣ್ಣು ಬಾಯಿ ಅಕ್ಕಿ ಚಿಪ್ಕೋಕೆ ಹೋದೆ. ಬಟ್ಟೆ ಮೇಲೆನೆ ಅವಳು ನರಳ್ತಾ ಮಲ್ಗಿದ್ಲು. ನಾನು ಹಾಗೆ ಕಿಸ್ ಮಾಡ್ತಾ ಇದ್ದೆ. ನಾನು ಹಾಗೆ ಅವಳ ಅಕ್ಕಿದ್ ಬಟ್ಟೆನ ತೆಗಿಯೋಕ್ ಹೋದೆ. ಅಕ್ಕ ಬಿಡನಿಲ್ಲ, ಬೇಡ ಬಿಡು ಬೇಡ ಬೇಡ ಅಂತ ಇದ್ಲು. ಅವಳ ಅಕ್ಕಿದ್ ಪೆಂಟ್ ತೆಗಿಯೋಕು ಬಿಡಲಿಲ್ಲ. ಹಾಗೆ ನಂಗೆ ಅವಗಳಿಂದ ಮಾಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಆ ಟೈಮ್ನಲ್ಲಿ ನಂಗೆ ಧೈರ್ಯ ಸಾಲನಿಲ್ಲ. ಹಾಗೆ ಅವಳ ಮೇಲ್ ಬಂದು ಮಾಡುತ್ತರ ಅವಳನ ಹಾಗೆ ಸೊಂಟನ ಅಡಿಸದೆ. ಅವಳು ನನ್ನ ದೂರ ತಳ್ಳಿ ತು ಏನ್ ಮಾಡ್ತಿದ್ಯಾ ಅಂತ ನನ್ನ ಕೆನ್ನೆಗ್ ಹೊಡೆದ್ಲು. ನಾನು ಹಾಗೆ ಪಕ್ಕದಲ್ಲಿ ಮಲ್ಕೊಂಡೆ. ಅವಳು ಅವಾಗ ಲೋ ನಾನು ನೀನು ಇದು ಮದೊಡ್ ಅಲ್ಲ ಕಣೋ ಅಂತಿದ್ಲು. ಹಾಗೆ ಹೇಳಿ ಬೆಡ್ ಶೀಟ್ ಹೊಡ್ಕೊಂಡು ಮಲ್ಕೋಬಿಟ್ಲು. ನಂಗೂ ಬೇಜಾರಾಗಿ ಸುಮ್ನೆ ಮಲ್ಕೋಬಿಟ್ಟೆ. ಇದಿಷ್ಟು ನನ್ನ ಕತೆ. ಮುಂದೆ ಏನ್ ಆಯ್ತು ಅಂತ ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳ್ತೀನಿ.
ಇದಿಷ್ಟು ನನ್ನ ಮೊದಲ ಕಥೆಯ ಮೊದಲನೇ ಭಾಗ. ಮುಂದಿನ ಭಾಗದಲ್ಲಿ ವಿದ್ಯಾ ಹೇಗೆ ಅಂತ ಹೇಳುತ್ತೇನೆ. ಮುಂದುವರೆಯುವುದು. ದಯವಿಟ್ಟು ಕಥೆಯ ಅಭಿಪ್ರಾಯಗಳನ್ನು ತಿಳಿಸಿ.